ಭಾರತದ ಸಂವಿಧಾನದ ವಿಧಿ 70, ಆರ್ಟಿಕಲ್ 70ರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ 70: ಇತರೆ ಆಕಸ್ಮಿಕ ಸಂದರ್ಭಗಳಲ್ಲಿ ರಾಷ್ಟ್ರಪತಿಯ ಕಾರ್ಯಗಳ ನಿರ್ವಹಣೆ. ಭಾರತದ ಸಂವಿಧಾನದ ಭಾಗ 5, ಕೇಂದ್ರ, ಅಧ್ಯಾಯ 1, ಕಾರ್ಯಾಂಗ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗೆ ಸಂಬಂಧಿಸಿದ ವಿಭಾಗದಲ್ಲಿ ವಿಧಿ 70 ಸೇರಿದೆ. ಈ ವಿಧಿಯ ಪೂರ್ಣ ಪಠ್ಯವು ಈ ಕೆಳಗಿನಂತಿದೆ. ಈ ಅಧ್ಯಾಯದಲ್ಲಿ ನಿಬಂಧಿಸಿಲ್ಲದ ಯಾವುದೇ ಆಕಸ್ಮಿಕ ಸಂದರ್ಭದಲ್ಲಿ ರಾಷ್ಟ್ರಪತಿಯ ಕಾರ್ಯಗಳನ್ನು ನಿರ್ವಹಿಸುವುದಕ್ಕಾಗಿ ಸಂಸತ್ತು ಯುಕ್ತವೆಂದು ಭಾವಿಸುವಂಥ ಉಪಬಂಧವನ್ನು ಮಾಡಬಹುದು. ವಿವರಣೆ ಮತ್ತು ಮಹತ್ವ. ಈ ವಿಧಿ 70 ಒಂದು ಸಂಸತ್ತಿನ ಶೇಷಾಧಿಕಾರದ ರೆಸಿಡ್ಯುವರಿ ಪವರ್ ಆಫ್ ಪಾರ್ಲಿಮೆಂಟ್ ವಿಧಿಯಾಗಿದ್ದು, ಇದು ರಾಷ್ಟ್ರಪತಿಯ ಕಾರ್ಯಗಳ ನಿರ್ವಹಣೆಯಲ್ಲಿ ಯಾವುದೇ ಶೂನ್ಯತೆ, ವ್ಯಾಕ್ಯೂಮ್ ಉಂಟಾಗದಂತೆ ನೋಡಿಕೊಳ್ಳುತ್ತದೆ. 1. ಉದ್ದೇಶ. ಸಂವಿಧಾನದ ಭಾಗ 5, ಅಧ್ಯಾಯ 1ರಲ್ಲಿ ವಿಧಿ 52ರಿಂದ 78 ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯ ಬಗ್ಗೆ ಪ್ರಮುಖ ನಿಬಂಧನೆಗಳಿವೆ. ರಾಷ್ಟ್ರಪತಿಯ ಸ್ಥಾನವು ಖಾಲಿಯಾದಾಗ ಅಥವಾ ಅವರು ತಮ್ಮ ಕಾರ್ಯಗಳನ್ನು ನಿರ್ವಹಿಸಲು ಸಾಧ್ಯವಾಗದಿದ್ದಾಗ ಏನು ಮಾಡಬೇಕು ಎಂಬುದನ್ನು ಕೆಲವು ವಿಧಿಗಳು ಸ್ಪಷ್ಟವಾಗಿ ಹೇಳುತ್ತವೆ. ಉದಾಹರಣೆಗೆ, ರಾಷ್ಟ್ರಪತಿಯ ಮರಣ, ರಾಜೀನಾಮೆ ಅಥವಾ ಪದಚ್ಯುತಿ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಕಾರ್ಯನಿರ್ವಹಿಸುವುದು, ವಿಧಿ 65. ಆದರೆ ಆ ವಿಧಿಗಳಲ್ಲಿ ಸ್ಪಷ್ಟವಾಗಿ ತಿಳಿಸದಿರುವ ಯಾವುದೇ ಇತರ ಅನಿರೀಕ್ಷಿತ ಅಥವಾ ಆಕಸ್ಮಿಕ ಪರಿಸ್ಥಿತಿಗಳು ಉದ್ಭವಿಸಿದರೆ ರಾಷ್ಟ್ರಪತಿಯ ಕಾರ್ಯಗಳನ್ನು ಯಾರು ನಿರ್ವಹಿಸಬೇಕು ಎಂಬುದನ್ನು ನಿರ್ಧರಿಸಲು ಈ ವಿಧಿ 70 ಸಂಸತ್ತಿಗೆ ಅಧಿಕಾರ ನೀಡುತ್ತದೆ. 2. ಸಂಸತ್ತಿನ ಅಧಿಕಾರ. ಯಾವುದೇ ಹೊಸ ಮತ್ತು ಅನಿರೀಕ್ಷಿತ ಸಂದರ್ಭ ಉಂಟಾದಾಗ ರಾಷ್ಟ್ರಪತಿಯ ಕಾರ್ಯಗಳನ್ನು ಸುಗಮವಾಗಿ ಮುಂದುವರಿಸಲು ಅಗತ್ಯವೆಂದು ಸಂಸತ್ತು ಭಾವಿಸುವಂತಹ ಕಾನೂನುಗಳನ್ನು, ಪ್ರೊವಿಷನ್ಸ್ ರಚಿಸಲು ಈ ವಿಧಿಯು ಸಂಸತ್ತಿಗೆ ಅಧಿಕಾರ ನೀಡುತ್ತದೆ. ಉದಾಹರಣೆಗೆ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಇಬ್ಬರೂ ಏಕಕಾಲದಲ್ಲಿ ಅನಾರೋಗ್ಯದಿಂದ ಅಥವಾ ಇನ್ನಾವುದೇ ಕಾರಣದಿಂದ ತಮ್ಮ ಕಾರ್ಯಗಳನ್ನು ನಿರ್ವಹಿಸಲು ಸಾಧ್ಯವಿಲ್ಲದಿದ್ದರೆ, ಈ ಸಂದರ್ಭದಲ್ಲಿ ಸಂಸತ್ತಿನಿಂದ ರಚಿಸಲ್ಪಟ್ಟ ರಾಷ್ಟ್ರಪತಿ ಕಾರ್ಯನಿರ್ವಹಣಾ ಕಾಯಿದೆ 1969ರ ಅಡಿಯಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಅಥವಾ ಅವರ ಅನುಪಸ್ಥಿತಿಯಲ್ಲಿ ಹಿರಿಯ ನ್ಯಾಯಾಧೀಶರು ರಾಷ್ಟ್ರಪತಿಯ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. ದೇಶದಲ್ಲಿ ಉಂಟಾಗುವ ಇಂತಹ ಯಾವುದೇ ಇತರ ಅಪರೂಪದ ಅಥವಾ ಅಸಾಮಾನ್ಯ ಪರಿಸ್ಥಿತಿಗಳನ್ನು ನಿಭಾಯಿಸಲು. 3. ತೀರ್ಮಾನ. ವಿಧಿ 70ರ ಮಹತ್ವವೆಂದರೆ ಇದು ಸಂವಿಧಾನದಲ್ಲಿ ನೇರವಾಗಿ ಹೇಳದಿದ್ದರೂ ಸಹ ದೇಶದ ಕಾರ್ಯಾಂಗದ ನಿರಂತರತೆ, ಕಂಟಿನ್ಯೂಟಿ ಆಫ್ ಎಕ್ಸಿಕ್ಯೂಟಿವ್ ಫಂಕ್ಷನ್ ಮತ್ತು ಸ್ಥಿರತೆಯನ್ನು ಖಚಿತಪಡಿಸುತ್ತದೆ. ಆಡಳಿತದಲ್ಲಿ ಎಂದಿಗೂ ಶೂನ್ಯತೆ ಉಂಟಾಗದಂತೆ ನೋಡಿಕೊಳ್ಳಲು ಸಂಸತ್ತಿಗೆ ಅಧಿಕಾರವನ್ನು ನೀಡುತ್ತದೆ. ಇದು ವಿಧಿ 70ರ ಸಂಪೂರ್ಣ ವಿವರಣೆಯಾಗಿದೆ. ಇದರ.